ನಮಸ್ಕಾರ ಸ್ನೇಹಿತರೆ, ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆ ಮಾರ್ತಿದ್ದ ಯುವತಿ ರಾತ್ರೋರಾತ್ರಿ ಸ್ಟಾರ್ ಆದ್ರು. ಸೋಷಿಯಲ್ ಮೀಡಿಯಾದಿಂದ ಫುಲ್ ಫೇಮಸ್ ಆದ್ರು. ಯೂಟ್ಯೂಬ್ ಚಾನೆಲ್ಗಳು ಮತ್ತು ಟಿವಿ ಚಾನೆಲ್ಗಳು monalisa ಹಿಂದೆ ಬಿದ್ದಿದ್ರು. ಬಾಲಿವುಡ್ ನಿರ್ದೇಶಕರು ಆಕೆಯ ಮನೆಯ ಬಾಗಿಲು ಬಡಿದಿದ್ರು. ಆದ್ರೆ ನಿರ್ಮಾಪಕ ಕಾಮೆಂಟ್ ಕೇಳಿದ್ರೆ ಕುಂಭಮೇಳದ ವೈರಲ್ ಹುಡುಗಿ ಮೋಸ ಹೋದ್ರ ಎನ್ನುವ ಪ್ರಶ್ನೆ ಮೂಡಿದೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳವು ಬಹಳ ಉತ್ಸಾಹದಿಂದ ನಡೆಯುತ್ತಿದೆ. ಕುಂಭಮೇಳಕ್ಕೆ ಕೋಟ್ಯಾಂತರ ಭಕ್ತರು ಬಂದು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡ್ತಾರೆ. ಈ ಮಧ್ಯೆ ಕುಂಭಮೇಳದಲ್ಲಿ ಸರಗಳನ್ನ ಮಾರಾಟ ಮಾಡುವ ಮೂಲಕ ಜೀವನ ಸಾಗಿಸುತ್ತಿದ್ದ ಯುವತಿಯೊಬ್ಬಳು ಇದ್ದಕ್ಕಿದ್ದಂತೆ ತನ್ನ ಕಣ್ಣುಗಳಿಂದ ಫೇಮಸ್ ಆದ್ರು. ಮಾಧ್ಯಮಗಳು, ಯೂಟ್ಯೂಬರ್ಸ್ monalisa ಹಿಂದೆ ಬಿದ್ರು. ಜೊತೆಗೆ ಕುಂಭಮೇಳಗಳಿಗೆ ಬಂದವರೆಲ್ಲರೂ ಮೊನಾಲಿಸಾವನ್ನ ನೋಡಲು ಮತ್ತು ಅವಳೊಂದಿಗೆ ಫೋಟೋಗಳನ್ನ ತೆಗೆದುಕೊಳ್ಳಲು ಮೂಗಿ ಬೀಳ್ತಿದ್ರು. ಇದು ಅವಳನ್ನ ಫೇಮಸ್ ಮಾಡಿತ್ತು. ಬಾಲಿವುಡ್ ನಿರ್ದೇಶಕರು ಕೂಡ monalisa ಮನೆಯ ಬಾಗಿಲು ತಟ್ಟಿದ್ರು. ನಿರ್ದೇಶಕ ಸಯೋಜ್ ಮಿಶ್ರಾ ತಮ್ಮ ಮುಂದಿನ ಚಿತ್ರ the diaries of Manipuri ಯಲ್ಲಿ ನಾಯಕಿಯಾಗಿ monalisa ಅವರನ್ನ ಆಯ್ಕೆ ಮಾಡಿಕೊಳ್ಳೋದಾಗಿ ಅನೌನ್ಸ್ ಮಾಡಿದ್ರು. ಮೊನಾಲಿಸಾಗೆ ಆಕ್ಟಿಂಗ್ ತರಬೇತಿಯನ್ನ ಕೂಡ ತಮ್ಮ ಸ್ವಂತ ಖರ್ಚಿನಲ್ಲಿ ನೀಡುವುದಾಗಿ ಸಯೋಜ್ ಮಿಶ್ರಾ ಹೇಳಿದ್ರು. monalisa ಇತ್ತೀಚೆಗೆ ಆಭರಣಗಳ ಶೋರೂಮ್ ತೆರೆದ್ರು. ವಿಮಾನ ನಿಲ್ದಾಣದಲ್ಲಿ ಕಾಣಿಸಿಕೊಂಡಿದ್ರು. ತನ್ನ ಕುಟುಂಬದೊಂದಿಗೆ ಪಂಚತಾರಾ ಹೋಟೆಲ್ನಲ್ಲಿ ಊಟ ಮಾಡಿದ್ದಾರೆ. ಅನೇಕ ಕಂಪನಿಗಳು monalisa ಅವರು ತಮ್ಮ ಕಂಪನಿಯ ಬ್ರ್ಯಾಂಡ್ ಆಗಬೇಕೆಂದು ಬಯಸಿ ಅವರೊಂದಿಗೆ ಒಪ್ಪಂದಗಳಿಗೆ ಸಹಿ ಹಾಕಿದ್ರಂತೆ. ಸರಗಳನ್ನ ಮಾರ್ತಿದ್ದ ಮೊನಾಲಿಸಾಗೆ ಅದೃಷ್ಟವೇ ಕುಲಾಯಿಸಿತು. ಇದೇ ವೇಳೆ ನಿರ್ಮಾಪಕ ಜಿತೇಂದ್ರ ನಾರಾಯಣ್ ಒಂದು ಬಾಂಬ್ ಸಿಡಿಸಿದ್ದಾರೆ. monalisa ಅಪಾಯದಲ್ಲಿದ್ದಾರೆ, ಅವರ ಜೊತೆ ಚಿತ್ರ ನಿರ್ಮಿಸುವುದಾಗಿ ಭರವಸೆ ನೀಡಿದ ಸಯೋಜ್ ಮಿಶ್ರಾ ಅವರ ಬಳಿ ಅಷ್ಟೊಂದು ಹಣವಿಲ್ಲ. ಅಷ್ಟೇ ಅಲ್ಲದೆ monalisa ಅವನ ಬಲೆಗೆ ಸಿಲುಕಿದ್ದಾಳೆ ಎಂದು ನಿರ್ಮಾಪಕ ಜಿತೇಂದ್ರ ಹೇಳಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಆಕ್ರೋಶ ವ್ಯಕ್ತವಾಗಿತ್ತು. ಈ ವಿಷಯದ ಬಗ್ಗೆ monalisa ಸ್ಪಷ್ಟನೆ ನೀಡಿದ್ದಾರೆ. ತನ್ನನ್ನು ಮಗಳಂತೆ ನೋಡಿಕೊಳ್ಳುವುದಾಗಿ ಸಯೋಜ್ ಹೇಳಿದರು. ಅವರ ಸಹೋದರಿ ಮತ್ತು ಅವರ ಕುಟುಂಬವು ಅವರೊಂದಿಗಿದೆ. ವಿವಾದಾತ್ಮಕ ಕಾಮೆಂಟ್ಗಳಲ್ಲಿ ಯಾವುದೇ ಸತ್ಯವಿಲ್ಲ ಎಂದು ಅದು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದೆಡೆ ಕುಂಭಮೇಳದ ಸುಂದರಿ ಮೊನಾಲಿಸಾಗೆ ನೇಪಾಳದಲ್ಲಿ ನಡೆಯುವ ಶಿವರಾತ್ರಿ ಆಚರಣೆಗೆ ಈಗಾಗಲೇ ಆಹ್ವಾನ ಬಂದಿದೆ ಎಂದು ತಿಳಿದಿದೆ. ಹಲವು ಕಾರ್ಯಕ್ರಮಗಳಿಗೆ monalisa ಹೋಗ್ತಿದ್ದಾರೆ. ಕುಂಭಮೇಳದ ವೈರಲ್ ಹುಡುಗಿ ಈಗ ಫುಲ್ ಬ್ಯುಸಿ ಆಗಿದ್ದಾರೆ. ಸ್ನೇಹಿತರೆ, ಈಕೆಯ ಬಗ್ಗೆ ನಿಮ್ಗೆಲ್ಲ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.